ನಿನ್ನೆ ತನಕ ಗ್ರಾಮದೇವಿಯ ಚರಿತ್ರೆಯನ್ನು ಹೇಳುವಾಗ ಬಿಡಾಲ ಬಂದ, ರಸಿಲೋಮ ಬಂದ, ರುದಾಗ್ರ ಬಂದ, ಬಿಡಾಲ ಬಂದ, ಚಕ್ಷುರ ಬಂದ, ಮಧು ಬಂದ, ಕೈಟ ಬಂದಂತಕ್ಕಂಥ 6 ಜನ ರಾಕ್ಷಸರನ್ನ, 7 ಜನ ರಾಕ್ಷಸರನ್ನ, ಮಹಿಷಾಸುರನ್ನ ನಾವು ನಿಂದಿಸ್ಕೊಂತಿದ್ವಿ. ಬರೀ ರಕ್ತ, ಬರೀ ಮಾಂಸ, ಬರೀ ಮೆದುಳು, ನಾನಾ ರೀತಿಯಾಗಿರ್ತಕ್ಕಂಥ ನಾನಾ ರೀತಿಯ ಹಿಂಸೆಯನ್ನು ನಿನ್ನೆ ದಿವಸ ನೋಡಿದ್ವಿ. ದೇವಿ ಮಾಡಿರ್ತಕ್ಕಂಥ ಯುದ್ಧದಲ್ಲಿ ಇಲ್ಲಿ ತನಕ ಸತ್ತಿರ್ತಕ್ಕಂಥ ಜನ ಎಷ್ಟಂತಂದ್ರೆ ಸುಮಾರು 3000 ಅಕ್ಷೋಹಿಣಿ ಸೈನ್ಯ ನಾಶ ಆಯ್ತಂತ. 3000 ಅಕ್ಷೋಹಿಣಿ ಸೈನ್ಯ ಅಂತಂದ್ರ ಮನೆಗೆ ಹೋಗಿ ಲೆಕ್ಕ ಮಾಡ್ರಿ, 27,000 ಆನೆ, 27,000 ಕುದುರೆ, 27,000 ರಥಗಳು, 27 ಸಾಲ ಕಾಲಾಳುಗಳು ಕೂಡಿದ್ರೆ ಒಂದು ಅಕ್ಷೋಹಿಣಿ ಸೈನ್ಯ. ಅಂಥವು 3000 ಅಕ್ಷೋಹಿಣಿ ಸೈನ್ಯ ಅಲ್ಲಿ ನಾಶ ಆಯಿತು ಅಂದ್ರೆ ರಕ್ತದ ನದಿಗಳು ಹರಿದುವಂತ ಎಲುಬಿನ ಗುಡ್ಡ ಬಿದ್ದಿತ್ತಂತ ಹೇಳ್ತಾರೆ ಪುರಾಣದಲ್ಲಿ. ಅಂಥದ್ದೆಲ್ಲ ಆದಮೇಲೆ ಅಮ್ಮ, ರಾಕ್ಷಸರು ಬಂದು ನಮಗೆ ಕಷ್ಟವನ್ನು ಕೊಡುವಾಗ, ಉಪಟಳವನ್ನು ಕೊಡುವಾಗ, ಉಪದ್ರವ ಕೊಡುವಾಗ ಸಕಾಲಕ್ಕೆ ನೀನು ಬಂದು ನಮ್ಮನ್ನು ರಕ್ಷಣೆ ಮಾಡಿದೆಯವ್ವ, ಈ ನಿನಗೆ ಯಾವ ರೀತಿಯಿಂದ ನಾವು ಧನ್ಯವಾದ ಹೇಳಬೇಕು? ನೀನು ಮಾಡಿದ ಉಪಕಾರವನ್ನು ಹೆಂಗೆ ತೀರಿಸ್ಬೇಕು ತಾಯಿ ನಾವು ಅಂತ ಹೇಳಿ 9ನೇ ಅಧ್ಯಾಯದಲ್ಲಿ ಆ ದೇವಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ ಎಲ್ಲರೂ ಕೂಡಿ. ಜೀವನದಲ್ಲಿ ಒಂದು ನೆನಪಿಟ್ಟುಕೊಳ್ರಿ, ಎಷ್ಟೇ ಸಣ್ಣ ಉಪಕಾರ ಮಾಡಿದರೂ ಕೂಡ ಅವನ ಉಪಕಾರ ಸ್ಮರಣೆಯನ್ನು ನೀವು ಮಾಡಬೇಕು. ಉಪಕಾರ ಸ್ಮರಣೆಯನ್ನು ಮಾಡ್ಲಿಕ್ಕೆ ನಮಗೆ ಮನುಷ್ಯರು ಅಂತ ಕರೆಯಂಗಿಲ್ಲ ಜಗತ್ತಿನಲ್ಲಿ. ಸಣ್ಣದೊಂದು ಕೆಲಸ ಮಾಡಿದ್ರೆ ಅವನಿಗೆ ಧನ್ಯವಾದ ಅಂತ ಹೇಳ್ತೀವಿ, thanks ಅಂತ ಹೇಳ್ತೀವಿ, ಶುಕ್ರಿಯಾ ಅಂತ ಹೇಳ್ತೀವಲ್ಲ. ಭಗವಂತನಿಗೆ ಎಂದಾದರೂ ನಾವು ಧನ್ಯವಾದ ಹೇಳಿದ್ದೀವ? ಜೀವ ಕೊಟ್ಟ, ಉಸಿರು ಕೊಟ್ಟ, ರಕ್ತ ಕೊಟ್ಟ, ಮಾಂಸ ಕೊಟ್ಟ, ಮಿದುಳು ಕೊಟ್ಟ, ಕಾಲು ಕೊಟ್ಟ, ಕೈ ಕೊಟ್ಟ, ಕಿವಿ ಕೊಟ್ಟ, ಕಣ್ಣು ಕೊಟ್ಟ, ಊಟ ಮಾಡ್ಲಿಕ್ಕೆ ಬೆಳೆಯನ್ನು ಕೊಟ್ಟ, ಒಂದು ಕಾಳಿಗೆ 1000 ಕಾಳನ್ನು ಕೊಟ್ಟ, ಕಬ್ಬಿನಲ್ಲಿ ಸಿಹಿ ಇಟ್ಟ, ಹಾಗಲಕಾಯಲ್ಲಿ ಸಿಹಿ, ಏನು ಅವನ ಸೃಷ್ಟಿ, ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಭಗವಂತನಿಗೆ ನಾವು ಇಲ್ಲಿ ತನಕ ಏನು ಕೊಟ್ಟಿವಂತ ವಿಚಾರ ಮಾಡಿದ್ರೆ ಏನೂ ಕೊಟ್ಟಿಲ್ಲ, ಏನೂ ಕೊಡ್ಬೇಕಾಗಿಲ್ಲ, ಅವನಿಗೆ ಕೊಡ್ಲಿಕ್ಕೆ ನಮ್ಮ ಕಡೆಯಿಂದ ಆಗೋದೂ ಇಲ್ಲ. ಆದ್ರ ಯಪ್ಪ ನಾನು ಬದುಕಲಿ ಅಂತ ಎಷ್ಟು ಕೊಟ್ಟಿ ತಂದೆ ಅಂತ ಒಂದು ನಿಂತು ಒಂದು ನಮಸ್ಕಾರ ಮಾಡಿದ್ರೆ ಆ ಉಪಕಾರ ಮುಟ್ಟಿ ಹೋಗ್ತದೆ ಭಗವಂತನಿಗೆ. ಮಾಡ್ಬೇಕಾ ಕೆಲಸ. ಬ್ಯಾಂಕಿನೊಳಗೆ ಹೋದಾಗ ಚೆಕ್ಕಿಗೆ ಸಹಿ ಮಾಡ್ಲಕ್ಕೆ ಪೆನ್ ಇದ್ದಿದ್ದಿಲ್ಲ ಅಂದ್ರೆ ಪಕ್ಕದವ್ರ ಹತ್ರ ಒಂದು ಪೆನ್ ಇಸ್ಕೋತೀವಿ, ಒಂದು ಸ್ವಲ್ಪ ಪೆನ್ ಕೊಡ್ರಿ ಅಂತೀವಿ. ಅವ ಪೆನ್ ಕೊಟ್ಟ ಅಂದ್ರೆ ಹಿಂಗೆ ಸಹಿ ಮಾಡಿ ವಾಪಸ್ ಕೊಡುವಾಗ ಏನಂತೀರಿ? Thanks ಅಂತೀರಿ. ಬಸ್ಸಿನೊಳಗೊಂದು ಸೀಟ್ ಕೊಟ್ಟವನಿಗೆ thanks ಅಂತೀರಿ.
ಬ್ಯಾಂಕ್ನಾಗ ಪೆನ್ ಕೊಟ್ಟವನಿಗೆ thanks ಅಂತೀರಿ. ಎಲ್ಲವನ್ನೂ ಕೊಟ್ಟಿರ್ತಕ್ಕಂಥ ದೇವರಿಗೆ ನಾವು ಯಾವಾಗ ಧನ್ಯವಾದವನ್ನು ಹೇಳ್ತೀವಿ? ಈ ಜಗತ್ತಿನಲ್ಲಿ ಯಾವುದೂ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಎಲ್ಲ ದೇವತೆಗಳು, 33 ಕೋಟಿ ದೇವತೆಗಳು, ಬ್ರಹ್ಮ ವಿಷ್ಣು ಮಹೇಶ್ವರೆಲ್ಲ ಕೂಡಿಕೊಂಡು ತಾಯಿಯ ಪಾದದ ಮೇಲೆ ಕಣ್ಣೀರಿನಿಂದ ಅಭಿಷೇಕ ಮಾಡಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ತಾರೆ. ಎಷ್ಟು ಸುಂದರವಾಗಿ. ಇಂದ್ರ ಮೊದಲಾದವರು ಮಹರ್ಷಿಯಿಂದ ವೇದಾಂತ ಪ್ರಮಾಣದ ಅಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನ್ನು ನೆಲವಿನಲಿ. ಅಮ್ಮ, ನಿನ್ನ ಈ ರೂಪವನ್ನು ನೋಡ್ಲಿಕ್ಕೆ ನಮ್ಮ ಕೈಲಿ ಆಗಲ್ಲ ತಾಯಿ. ಮೈ ಕೈ ಮಾರಿ ಎಲ್ಲ ರಕ್ತಮಯವಾಗಿದೆ, ಎಲ್ಲೆಂದರಲ್ಲಿ ಗಾಯಗಳು ಕಾಣಿಸ್ತಾ ಇದ್ದಾವೆ, ಕೆದರಿದ ಕೂದಲು, ಕೆಂಪಾದ ಕಣ್ಣುಗಳು. ನಿನ್ನ ಈ ರೂಪವನ್ನು ತಡ್ಕೊಳ್ಳಿಕ್ಕೆ ನಮ್ಮಂಥವ್ರ ಕಡೆಯಿಂದ ಸಾಧ್ಯ ಇಲ್ಲ ತಾಯಿ. ಅದಕ್ಕೆ ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ ದೇವರ ಮೂರ್ತಿಗಳು ಶಾಂತವಾಗಿರ್ತವ. ಅಕಸ್ಮಾತ್ ದೇವರ ಉಗ್ರವಾದ ರೂಪ ಏನಿದ್ರೆ ನಮಗೆ ಅದನ್ನು ನೋಡ್ಲಿಕ್ಕೆ ತಡ್ಕೊಳ್ಳಿಕ್ಕೆ ಈ ಕಣ್ಣುಗಳಿಗೆ ದೇವರ ಶಕ್ತಿ ಕೊಟ್ಟಿಲ್ಲ. ನಿನ್ನ ಈ ಉಗ್ರ ರೂಪವನ್ನು ನೋಡ್ಲಿಕ್ಕೆ ಸಾಧ್ಯವಿಲ್ಲ ತಾಯಿ, ದಯವಿಟ್ಟು ಶಾಂತಳಾಗು, ಶಾಂತಳಾಗು ಅಮ್ಮ, ಶಾಂತಳಾಗು ಅಂತ ಆಕೆನ ಪಾದದ ಮೇಲೆ ಬಿದ್ದು ಕೇಳಿಕೊಂಡಾಗ ಆ ತಾಯಿ ತಕ್ಷಣವೇ ತನ್ನ ಯೋಗ ಮಾಯೆಯಿಂದ ವೇಷವನ್ನು ಬದಲಿಸಿ ಮಹಾಲಕ್ಷ್ಮಿಯ ರೂಪವನ್ನು ತಾಳ್ತಾರೆ. ಸುಂದರವಾಗಿರ್ತಕ್ಕಂಥ ಸೀರೆ, ಸುಂದರವಾಗಿರ್ತಕ್ಕಂಥ ಕಿರೀಟ, ಸುಂದರವಾಗಿರ್ತಕ್ಕಂಥ ಆಭರಣ, ಮುತ್ತುರತ್ನಗಳ ಆಭರಣವನ್ನು ಧರಿಸಿ, ಕಾಲಲ್ಲಿ ಗೆಜ್ಜೆಯನ್ನು ಧರಿಸಿ, ಕೊರಳಲ್ಲಿ ಪದಕವನ್ನು ಧರಿಸಿ, ಮೂಗಿನಲ್ಲಿ ನತ್ತನ್ನು ಧರಿಸಿಕೊಂಡು ಪ್ರಶಾಂತವಾಗಿರ್ತಕ್ಕಂಥ ರೂಪದಲ್ಲಿ ಕಾಣಿಸಿಕೊಂಡಾಗ ಎಲ್ಲ ದೇವತೆಗಳು ಆಕೆಗೆ ಪ್ರಣಾಮಗಳನ್ನು ಮಾಡ್ತಾರೆ. ಎಷ್ಟು ಚಂದ ಮಾಡ್ತಾರೆ. ನಾನು ಹೇಳಿದೆ ನಿನ್ನೆ ದಿವಸ, ಇಡೀ ದೇವಿ ಪುರಾಣದ 800ಕ್ಕಿಂತ 700ಕ್ಕಿಂತ ಹೆಚ್ಚಿಗಿರುವಂಥ ಈ ಪದ್ಯಗಳಲ್ಲಿ ಈ 21 ಪದ್ಯಗಳು ಮಾತ್ರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪದ್ಯ, ಅಷ್ಟು ಅದ್ಭುತವಾಗಿ ಬರೆದಾರೆ. ಹೊರಗೆ ಮಹಿಷನು ಇಂದ್ರ ಮೊದಲಾಗಿರುತ್ತಲಿಹ ದೇವತೆಗಳು ತಮ್ಮ ತಮಗೆರಗಿ ಕೈ ಮುಗಿದಾಗ ಪರದೇವತೆಯನ್ನು ನೋಡುತ್ತ. ಯಾವಾಗ ಮಹಿಷಾಸುರ ನೆಲಕ್ಕೆ ಬಿದ್ನಲ್ಲ ನಿನ್ನೆ ದಿವಸ, ಮಹಿಷಾಸುರ ಅಂತಕ್ಕಂಥ ದುಷ್ಟನಾಗಿರ್ತಕ್ಕಂಥ ರಾಕ್ಷಸ, ದುಷ್ಟರಳು ಮಹಾ ದುಷ್ಟನಿವನು, ಭ್ರಷ್ಟರಳು ಮಹಾ ಭ್ರಷ್ಟನಿವನು, ಅಂಥ ಒಬ್ಬ ದೈತ್ಯ ರಾಕ್ಷಸ ಭೂಮಿಯ ಮೇಲೆ ಹೆಣವಾಗಿ ಬಿದ್ದದ್ದನ್ನು ನೋಡಿ, ಅಮ್ಮ ನಮ್ಮ ಎಂಥ ವಿಪತ್ತಿನಿಂದ, ಎಂಥ ಕಷ್ಟದಿಂದ ನಮ್ಮನ್ನು ಪಾರು ಮಾಡಿದೆ ತಾಯಿ ಅಂಥೇಳಿ ಪರಮಪುರುಕಾಶ್ರುಗಳಿಂದ ಉಚ್ಚರಿಸಿದರ ವೇದಾಂತ ವಾಕ್ಯವ ಕರುಣೆ ಭಕ್ತಾಧೀನೆ ಎಂದೆನುತಲ ಅಮರಗಣ. ಈ ಪ್ರಕಾರವಾಗಿ ದೇವಾನುದೇವತೆಗಳು ಅಮರಗಣವೆಲ್ಲ ಸೇರಿಕೊಂಡು ಆ ತಾಯಿಯ ಪಾದಕ್ಕೆ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಮಾಡಿದರು.
ನಿನ್ನಿಂದಲುದಿಸಿದ ತ್ರಿಗುಣಗಳ ಬ್ರಹ್ಮ ವಿಷ್ಣು ಮಹೇಶ್ವರರು ನಿನ್ನಿಂದಲುದಿಸಿರ್ತಕ್ಕಂಥವರು. ನಿನ್ನಿಂದ ಉದಿಸಿದ ತ್ರಿಗುಣರು, ನಿನ್ನಿಂದ ಉದಿಸಿರ್ತಕ್ಕಂಥ ಪಂಚಮಹಾಭೂತಗಳು. ಈ ಪ್ರಪಂಚದಲ್ಲಿ ಯಾವುದು ನಮಗೆ ಕಣ್ಣಿಗೆ ಗೋಚರ ಆಗ್ತದ, ಯಾವುದು ಕಾಣಿಸ್ತದಲ್ಲ, ಅದೆಲ್ಲವೂ ಕೂಡ ಭಗವತಿಯ ಸೃಷ್ಟಿಯಾಗಿದೆ. ಅದು ಹಣ್ಣಿರಲಿ, ಹೂವಿರಲಿ, ಗಾಳಿ ಇರಲಿ, ಬೆಂಕಿ ಇರಲಿ, ನೆಲ ಇರಲಿ, ಆಕಾಶ ಇರಲಿ, ಬಾವಿ ಇರಲಿ, ಪಾತಾಳ ಇರಲಿ, ಪ್ರತಿಯೊಂದು ಕೂಡ ಆ ಜಗತ್ತಿನ ಮಹಾಮಾಯೆಯ ಸೃಷ್ಟಿಯಾಗಿದೆ. ನಿನ್ನಿಂದಲೂ ಉದಿಸಿದ, ನಿನ್ನಿಂದ ಹುಟ್ಟಿರ್ತಕ್ಕಂಥ ತ್ರಿಗುಣಗರು ಇನ್ನು ಅವತರಿಸಿಹರು ಹರಿಹರ ಹರಿಹರ ಬ್ರಹ್ಮ ವಿಷ್ಣು ಮಹೇಶ್ವರರು ನಿನ್ನಿಂದ ಹುಟ್ಟಿರ್ತಕ್ಕಂಥವ್ರು ತಾಯಿ. ನಿನ್ನ ಚರಣದ ರೇಣು ಬಲದಲ್ಲಿ ಜಗವ ಪಾಲಿಪರು, ಜಗತ್ತನ್ನ ಪಾಲಿಸ್ತಾರೆ. ನಿನ್ನ ಚರಣದ ರೇಣು, ಆ ಶಬ್ದವನ್ನು ಗಮನಿಸ್ಬೇಕು ನೀವು. ಈ ಪ್ರಪಂಚದಲ್ಲಿ ಯಾರು ಎಷ್ಟೇ ದೊಡ್ಡವರಿದ್ರೂ ಕೂಡ, ಎಂಥ ಉನ್ನತ ಮಟ್ಟಕ್ಕೇರಿದ್ರು ಕೂಡ, ಎಷ್ಟು ಕೋಟ್ಯಾಧೀಶರಿದ್ರು ಕೂಡ, ನಿನ್ನ ಚರಣದ ರೇಣು, ನಿನ್ನ ಪಾದದ ಧೂಳಿಗೆ ಸಮ ಅವರು. ಧೂಳು ಅಂದ್ರೆ ಎಷ್ಟು ಸಣ್ಣ ಕಣ ಇರ್ತದಲ್ಲ, ಅಂತ ಒಂದು ಪಾದದ ಧೂಳಿಗೆ ಸಮನಾಗಿದ್ದಾರೆ. ನಿನ್ನ ಸೂತ್ರದ ಬೊಂಬೆ ದಿವಿಜರು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದಿಟ್ಟಿಯಂತಿರಬೇಕು, ನುಡಿದರೆ ಮಾಣಿಕ್ಯ.
ನಿನ್ನ ಚರಣದ ರೇಣು. ಈ ಪ್ರಾಪಂಚಿಕ ಜೀವನದಲ್ಲಿ ನಾವು ಎಷ್ಟೇ ಎತ್ತರಕ್ಕೇರಿದ್ರು, ಎಷ್ಟೇ ಶ್ರೀಮಂತರಾಗಿದ್ದರು, ಎಂಥ ಪದವಿಗಳನ್ನು ಪಡೆದಿದ್ರು ಕೂಡ ಅಮ್ಮ ನಿನ್ನ ಪಾದದ ಧೂಳಿಯಾಗಿದ್ದೇವನು. ಎಷ್ಟು ಚಂದ ಹೇಳ್ತಾರೆ. ನಾನು ಶ್ರೀಮಂತ, ನಾನು ಬಲವಂತ, ನಾನು ಧೈರ್ಯವಂತ, ನಾನು ಬಲಶಾಲಿ, 1000 ಎಕರೆ ಭೂಮಿ ಅದ, ಮಂತ್ರಿಯಾಗಿ ನೀ ಏನೇ ಇದ್ರೂ ಕೂಡ, ನಾನು ಎಂಥ ದೇಶದ ಚಕ್ರವರ್ತಿಯಾಗಿದ್ದರೂ ಕೂಡ ನನ್ನ ಕಿರೀಟ ನಿನ್ನ ಪಾದದ ಮೇಲೆ ಇಡಬೇಕು ತಾಯಿ.
ನಿನ್ನ ಚರಣದ ರೇಣು, ನಿನ್ನ ಪಾದದ ಧೂಳು ಅನ್ನುವ ಭಾವ ಇದು ಕೇವಲ ದೇವತೆಗಳು ದೇವಿ ಹೇಳ್ತಕ್ಕಂಥದ್ದಲ್ಲ. ನಮ್ಮ ನಿಮ್ಮಂಥವರು ಕೂಡ ನಮ್ಮ ಸ್ಥಾನವನ್ನು ಬಿಟ್ಟು ಭಗವತಿಯನ್ನು ನೆನೆಸ್ಬೇಕು. ನಾನು ಮೊನ್ನೆ ದಿವಸ ಒಂದು ಮಾತು ಹೇಳಿದ್ದೆ, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳ ಮಠದಲ್ಲಿ ದೇವಸ್ಥಾನದಲ್ಲಿ ಬರೆದಾರ, ನಿಮ್ಮ ಚಪ್ಪಲಿ ಮಾತ್ರ ಹೊರಗೆ ಬಿಟ್ಟು ಬರಬೇಡ್ರಿ, ನಿಮ್ಮ ಪದವಿ ಶ್ರೀಮಂತಿಕೆಯನ್ನು ಹೊರಗೆ ಬಿಟ್ಟು ಬರ್ರಿ ಅಂತ ಹೇಳ. ನಿಮ್ಮ ಪದವಿ ಮತ್ತು ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕಾದ್ರೆ ಭಗವಂತನ ಎದುರಿಗೆ ನಿಂತುಕೊಂಡಾಗ ನಮ್ಮ ಸ್ಥಾನ, ನಮ್ಮ ಮಾನ, ನಮ್ಮ ಜಾತಿ, ನಮ್ಮ ಧರ್ಮ ಯಾವುದೂ ಬೇಕಾಗಿಲ್ಲ, ಎಲ್ಲವೂ ನಿಂದೆ ಅಂತ ಹರಿಹರ ಬ್ರಹ್ಮರು ವರ್ಣನೆ ಮಾಡ್ತಾರೆ. ನಿನ್ನ ಸೂತ್ರದ ಬೊಂಬೆ ದಿವಿಜರು, ನಾವೆಲ್ಲ ಸೂತ್ರದ ಗೊಂಬೆಗಳು. ಇದು ಏನು ಹೇಳಕತ್ತೀನ ಅಂದ್ರ, ಬ್ರಹ್ಮ ವಿಷ್ಣು ಮಹೇಶ್ವರರು ದೇವತೆಗಳು ಅಕ್ಕಿನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನೀನು ನಮ್ಮ ಸಂಕಟದಿಂದ ಪಾರು ಮಾಡಿದ್ದೆ ಅಂತ ಹೇಳಿ ಅಕ್ಕಿನ ಪ್ರಾರ್ಥನೆ ಮಾಡ್ತಾರ. ನಿನ್ನ ಸೂತ್ರದ ಬೊಂಬೆ ದಿವಿಜರು, ನಿನ್ನ ಸೂತ್ರದ ಸರ್ವ ಜೀವರು, ನಿನ್ನ ಸೂತ್ರದ ಸರ್ವ ಜಗವಿರುವುದೆಂದು ದಮರಗಣ. ಆಕಾಶದಲ್ಲಿ 2-2 3-3 ಕಿಲೋಮೀಟರ್ ಹಾರ್ತಕ್ಕಂಥ ಗಾಳಿಪಟ ಇರ್ತದಲ್ಲ, ಗಾಳಿಪಟ ಎಷ್ಟೇ ಎತ್ತರಕ್ಕೆ ಹಾರಿದ್ರು ಕೂಡ ಕೆಳಗೆ ಹಿಡಿದು ಜಗ್ಗಮೊಬ್ಬ ಸೂತ್ರಧಾರ ಬೇರೆ ಇರ್ತಾನೆ. ಹಂಗ ನಮ್ಮ ಜೀವನದಲ್ಲಿ ನಾವು ಏನೇ ಮಾಡಿದ್ರು ಕೂಡ ನಮ್ಮ ಸೂತ್ರ ಯಾರ ಕೈಯಾಗ ಅಂದ್ರೆ ತಾಯಿ ನಿನ್ನ ಕೈಯಾಗದ ಆ ಸೂತ್ರ. ಸೂತ್ರಧಾರಿಗಳು ನಾವಲ್ಲ, ನಾವು ಬರೀ ಪಾತ್ರಧಾರಿಗಳು. ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಈ ಪ್ರಪಂಚವೇ ಒಂದು ದೇವರ ಮನೆ, ನಾವೆಲ್ಲ ಅಲ್ಲಿ ಬಾಡಿಗೆದ್ದವರಿದ್ದೀವಿ. ಎಷ್ಟು ವರ್ಣನೆ ಮಾಡ್ತಾರ ತಾಯಿ. ನಿನ್ನ ತೇಜಸ್ಸುಗಳ ಜೀವರು, ನಿನ್ನ ತೇಜಸ್ಸುಗಳೇ ಶಿವರು, ನಿನ್ನ ತೇಜಸ್ಸುಗಳೇ ನಾನಾ ತತ್ವಭೂತಗಳು. ಬ್ರಹ್ಮ ವಿಷ್ಣು ಮಹೇಶ್ವರ ಶಿವ ಯಾರ ದೇವತೆಗಳನ್ನು ತೆಗೆದುಕೊಂಡ್ರೋ ಅವರೆಲ್ಲರೂ ಕೂಡ ನಿನ್ನ ಅಂಶವೇ ಆಗಿದ್ದಾರೆ. ನಿನ್ನ ತೇಜಸ್ಸುಗಳ ವ್ಯವಹಾರ, ನಿನ್ನ ತೇಜಸ್ಸುಗಳ ಚೇತನ, ನಿನ್ನ ತೇಜವೇ ಸರ್ವ ನೀ ಸತ್ಯಂದು ದಮರಗಣ. ಈ ಪ್ರಪಂಚದೊಳಗ ನಿನ್ನ ತೇಜಸ್ಸು ಬಿಟ್ರೆ ಯಾವುದೂ ಇಲ್ಲ. ನಮ್ಮ ಕಣ್ಣಿಗೆ ನೀನು ಕಾಣಂಗಿಲ್ಲ, ಆದರೆ ಎಲ್ಲದರಲ್ಲಿಯೂ ಕೂಡ ನೀನಿದ್ದಿ. ಈ ಮನೆಯೊಳಗೆ ಅಡಿಗೆ ಮಾಡಿರ್ತಾರಲ್ಲ, ಪಲ್ಯ ಮಾಡಿರ್ತಾರಲ್ಲ, ಉಳ್ಳಾಗಡ್ಡಿ ತೆಗಿ ಅಂದ್ರೆ ತೆಗಿಬಹುದು, ಹೌದಾ? ಟೊಮೆಟೊ ತೆಗಿ ಅಂದ್ರೆ ತೆಗಿಬಹುದು, ಮೆಣಸಿನಕಾಯಿ ತೆಗಿ ಅಂದ್ರೆ ತೆಗಿಬಹುದು, ಉಪ್ಪು ತೆಗಿ ಅಂದ್ರೆ ಹೆಂಗೆ ತೆಗಿತೀರಿ ಅದ್ರಂದ? ಯಾಕಂದ್ರೆ ಅದು ಸರ್ವಮಯವಾಗಿದೆ. ಹಂಗ ನಮ್ಮ ಕಣ್ಣಿಗೆ ಲೈಟ್ ಕಾಣ್ತದ, ಬೆಳಕು ಕಾಣ್ತದ, ಅದ್ರ ಹಿಂದಿರ್ತಕ್ಕಂಥ ಕರೆಂಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಾನು ಆಡ್ತಕ್ಕಂಥ ಮಾತುಗಳು ಸಾವಕಾಶ ಆಡಿದ್ರೆ ನಿಮ್ಗೆ 1000 ಪಟ್ಟು ಎತ್ತರದಲ್ಲಿ ನಿಮಗೆ ಕಿವಿ ಕೇಳ್ತದ, ಅದ್ರ ಒಳಗಿರ್ತಕ್ಕಂಥ ಕೆಲಸ ಮಾಡುವ ಶಕ್ತಿ ಯಾವುದಂದ್ರೆ ಕರೆಂಟ್ ಅದಲ್ಲ. ಹಾಗೆ ಪ್ರಪಂಚದೊಳಗೆ ನೀನು ಕರೆಂಟಿನ ರೂಪದಲ್ಲಿರ್ತಕ್ಕಂಥ ತಾಯಿ ನೀನು. ನಿನ್ನ ತೇಜಸ್ಸುಗಳ ವ್ಯವಹಾರ, ನಿನ್ನ ತೇಜಸ್ಸುಗಳ ಚೇತನ, ನಿನ್ನ ತೇಜವೇ ಸರ್ವ ನೀ ಸತ್ಯಂದು ದಮರಗಣ. ಈ ಪ್ರಪಂಚದಲ್ಲಿ ನೀನು ಇಲ್ಲ ಅಂತಿದ್ರೆ ಸರ್ವವು ನಾಶವಾಗ್ತದೆ ತಾಯಿ ಅಂತ ಆಕೆನ ಪ್ರಾರ್ಥನೆ ಮಾಡ್ತಾರೆ. ಮತ್ತೆ ಕೇಳ್ತಾರೆ, ನಾನಾ ಗುಣಗಳು ನೀನೇ, ಮೇಘ ಕಾಣರು ಬಹಳ ಯಜ್ಞದಿ. ಇಡೀ ದೇವಿ ಪುರಾಣದ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಪದ್ಯ. ನಿನ್ನ ಕಾಣರು ಬಹಳ ಯಜ್ಞದಿ, ನಿನ್ನ ಕಾಣರು ಬಹಳ ದಾನದಿ. ಸಾವಿರಾರು ವರ್ಷಗಳಿಂದ ಯುಗ ಯುಗಗಳಿಂದ ಎಷ್ಟೋ ಜನ ಯಜ್ಞಗಳನ್ನು ಮಾಡಿದರು, ದಾನವನ್ನು ಮಾಡಿದರು, ಧರ್ಮವನ್ನು ಮಾಡಿದರು, ಅವರ ಆರು ಕಣ್ಣಿಗೂ ಕೂಡ ನೀನು ಕಾಣಿಸಿಲ್ಲ ತಾಯಿ. ನಿನ್ನ ಕಾಣರು ಬಹಳ ಯಜ್ಞದಿ, ನಿನ್ನ ಕಾಣರು ಬಹಳ ದಾನದಿ, ನಿನ್ನ ಕಾಣರು ಸ್ತೋತ್ರ ಜಪ ತಪ ಧ್ಯಾನ ಧಾರಣದಿ. ಸ್ತೋತ್ರ ಜಪ ತಪ ಧ್ಯಾನ ಧಾರಣ ಉಪವಾಸ ವನವಾಸ ಎಲ್ಲ ಮಾಡಿದರು, ಅವರ ಆರು ಕಣ್ಣಿಗೂ ನೀನು ಕಾಣಲಿಲ್ಲ. ಬಹಳ ಜನ ನೀವೆಲ್ಲ ಶಿವರಾತ್ರಿ ಅಥವಾ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಒಪ್ಪತ್ತಂತ ಮಾಡ್ತಾರೆ. ಹೌದು, ಗೊತ್ತದಿಲ್ಲ ನಿಮ್ಗೆ? ಹಾಂ, ಉಪವಾಸ ಅಂತಾರೆ ಅದಕ್ಕೆ. ಇವತ್ತು ನಾವು ಉಪವಾಸ ಇದ್ದೀನಿ ರೀ, ಇವತ್ತು ನಮ್ಮದು ಶುಕ್ರವಾರದಲ್ರಿ ಅಂತಂತಿರ್ತಾರೆ. ಶಿವರಾತ್ರಿ ದಿವಸ ಏನು ಮಾಡ್ತೀವಿ ನಾವು? ಉಪವಾಸ. ಉಪವಾಸ ಶಬ್ದದ ಅರ್ಥ ನಾ ಹೇಳೇನಿಲ್ಲ, ಗೊತ್ತಿಲ್ಲ. ಇಲ್ಲಿ ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು, ಸಮೀಪ ಇರ್ಬೇಕಂದ್ರೆ ಅರ್ಥ ದೇವರ ಧ್ಯಾನದಲ್ಲಿ ಇರಲಕ್ಕ ಉಪವಾಸ ಅಂತಾರ ಹೊರತಾಗಿ ಅವಲಕ್ಕಿ ಸಮೀಪ ಉಪ್ಪಿಟ್ಟಿನ ಸಮೀಪ ಇರೋದಕ್ಕೆ ಉಪವಾಸ ಅನ್ನಂಗಿಲ್ಲ. ಹಾಂ, ನಮ್ಮ ಶಿವರಾತ್ರಿ ನಮ್ಮ ಜಾಗರಣೆಗಳು ಹೆಂಗಿರ್ತಾವ ನಿಮಗೆ ದೇವ್ರಂತಾನೆ, ಯಪ್ಪ ನೀವು ಉಂಡ್ರೆ ಚಲೋ ಐತಿ ಇವತ್ತಂತ. ಊಟಕ್ಕಿಂತ ಹೆಚ್ಚಿಗೆ ತಿಂದು ಮತ್ತೇನಂತೀವಿ, ಶರಣಬಸಪ್ಪನ ಹೆಸರಿಗೆ ಸೋಮವಾರಕ್ಕೊಮ್ಮೆ ಒಪ್ಪತ್ತು ಮಾಡ್ತೀನಿ ಅಪ್ಪ. ಸುಮ್ಮನೆ ಕೇಳ್ರಿ, ಭಾಳ ಮಜಾ ಅದ ಇವತ್ತು. ಹಾಂ, ನಮ್ಮೂರಾಗೊಬ್ಬ ಹೆಣ್ಮಗಳು ಒಪ್ಪತ್ತು ಮಾಡ್ತಾಳೆ, ಹಾಳ ಇನ್ನ ಹಾಳ. ಹಾಂ, ಜಗತ್ತಿನೊಳಗೆ ನಾ ಆಕೆ ನಂಗೆ ಒಪ್ಪತ್ತು ಮಾಡೋಕಿನ ಎಲ್ಲಿ ನೋಡಿಲ್ಲ ನಾನು. ಸೋಮವಾರಕ್ಕೊಮ್ಮೆ ಒಪ್ಪತ್ತು, ಕಲಬುರ್ಗಿ ಶರಣಬಸಪ್ಪನ ಹೆಸರಲ್ಲಿ ಒಪ್ಪತ್ತು. ಪಾಪ 50 ವರ್ಷದಿಂದ ಮಾಡ್ಕೊಂಡು ಬಂದಾಳ, ಒಂದು ಸೋಮವಾರ ತಪ್ಪಿಲ್ಲ. ನಮ್ಗೆ ಭಾಳ ಪರಿಚಯದವರು. ಹೆಂಗಿರ್ತದೆ ಒಪ್ಪತ್ತಂದ್ರೆ, ಸೋಮವಾರದ ಒಪ್ಪತ್ತು ಐತಾರ ಸಂಜೆಗೆ ಚಾಲೂ ಆಗ್ತದ, ತಿಳಿದಿರ್ಬೇಕು ನಿಮಗೆ. ಹೆಂಗಂತಂದ್ರೆ, ಅವು 4 ಮಂದಿ ಗಂಡಸು ಮಕ್ಕಳು, ಹೆಣ್ಮಕ್ಳು ಇಲ್ಲ ಆಕಿಗೆ, 4 ಮಂದಿ ಗಂಡಸು ಮಕ್ಕಳು ಅವ್ರು ಬಂದು ನಾಳೆ ನಮ್ಮ ಅವ್ವಂದು ಒಪ್ಪತ್ತದ, ಯಾರೋ ಆಕಿ ಟೆನ್ಷನ್ ಮಾಡಬೇಡ್ರಿ ಅಂತ ಅಂತವ ಹೆಂಡ್ರಿ ನಾಳೆ ನಮ್ಮ ಅವ್ವಂದು ಒಪ್ಪತ್ತು. ಅವು ಹೆಣ್ಮಕ್ಳು ಸ್ವಸ್ಥರಂತವ, ಅಕ್ಕಿಂದಿ ಟೆನ್ಷನ್ ನಮಗದ, ನಾವು ಎಷ್ಟು ಹೇಳ್ತೀವಿ ಅಷ್ಟೇ ಕೇಳು. ನಾಳೆಗೆ ಒಪ್ಪತ್ತದಂತ ತಿಳ್ಕೊಂಡು ಐತಾರ ದಿವಸ ಜಾಸ್ತಿ ಉಣ್ತಾಳ. ಇದು ಒಪ್ಪತ್ತು. ಯಾಕೆ ನಾಳೆ ಕೈಕಾಲ ಬಳಬಳ ಅಂತವ ಉಪವಾಸಿದ್ದು. ಸಂಡೇ ದಿವಸ ನಮ್ಮ ಒಂದು ಒಪ್ಪತ್ತದ, ಒಂದು ರೊಟ್ಟಿಗೆ ಹೆಚ್ಚಿಗೆ ಹಾಕ್ರಿ, 4 ಮಂದಿ ಎದುರು ನಿಂತಿರ್ತಾವ ಮಕ್ಕಳು. ಅವು ಪುರಾಣ ಕೇಳಿ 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 ತಾಯಿಗೆ ಚಲೋ ನೋಡ್ಕೊಳಕತ್ತೇವ ಪಾಪ ಅವು. ಇನ್ನೊಂದು ಸ್ವಲ್ಪ ಅನ್ನ ತಿನ್ನು, ಅದೆಲ್ಲ ಆದ್ಮೇಲೆ 2 ಬಾಳೆಹಣ್ಣು ಯವ್ವ ತಿನ್ನು, ನಾಳೆಗೆ ಒಪ್ಪತ್ತದ ನಿನ್ನ ಕೈಕಾಲು ಬಳ ಬಳ ಅಂತ. ಹೆಂಗೆ ಬಳ ಬಳ ಅಂತವು ಏನು ಗೊತ್ತಾಗೋದು ನನಗೆ.
ಮತ್ತಿನ್ನು ಸೋಮವಾರ ಒಪ್ಪತ್ತಿನ ದಿವಸದ ಕತೆ ಕೇಳ್ರಿ, ಅದು ಭಾಳ ಮಜಾ ಅದು. ಮುಂಜಾನೆ 9 ಕೇಳ್ತಾಳೆ, ಯಾಕಂದ್ರೆ ಜಲ್ದಿ ಎದ್ರ ಕಾಲು ಬಳ ಬಳ ಅಂತವಂತ ಹೇಳಿ ಸ್ವಲ್ಪ ತಡ ಆಗಿ ಎದ್ದು ಅವತ್ತಿನ ದಿವಸ ನೋಡ್ಬೇಕು. ಹೆಂಗಂದ್ರೆ 4 ಮಂದಿ ಸಸ್ಯರ ಒಬ್ಬಕ್ಕೆ ಎಬ್ಬಣ ಪುಟ್ಟಿ ಹಿಡ್ಕೊಂಡು ನಿಂದಿರ್ಬೇಕು, ಒಬ್ಬಕ್ಕೆ ಪೇಸ್ಟ್ ತಂದು ಕೊಡ್ಬೇಕು, ಒಬ್ಬಕ್ಕೆ ಅಲ್ಲೇ ಹಲ್ ತಿಕ್ಕಿ ಮಂಚದಿಂದ ಕೆಳಗಿಳಿದ್ರ ಕಾಲು ಬಳ ಬಳ ಅಂತಾವ ಆಕಿಗೆ, ನೀವು ನಗಬೇಡ್ರಿ. ಹಾಂ, ಅಲ್ಲೇ ಮಾರಿ ತಗೊಂಡು ಒಬ್ಬಕ್ಕೆ ಟಾವೆಲ್ ತಂದು ಕೊಟ್ಟು ಒರೆಸ್ಕೊಂಡು ಅಲ್ಲೇ ಕುಂದ್ರಕ್ಕೆ, ಅಲ್ಲೇ ಚಾ ಕಾಫಿ ತಂದು ಕೊಡ್ಬೇಕು. ಇವತ್ತು ಸಂಜೆಗೆ ಊಟ ಇಲ್ಲ ಅಂತ ತಿಳ್ಕೊಂಡು ಮಧ್ಯಾಹ್ನದ ಊಟ ಸ್ವಲ್ಪ ಜಾಸ್ತಿನೇ ಮಾಡ್ತಾಳ. ಜಾಸ್ತಿ ಅಂದ್ರೆ ಗೊತ್ತಾಗಲ್ಲ, ಒಂದು 5-6 ರೊಟ್ಟಿ, ಒಂದಿಷ್ಟೇ ಅನ್ನ, ಮ್ಯಾಲೊಂದು 4-5 ಬಾಳೆಹಣ್ಣು ತಿಂದು ಮಧ್ಯಾಹ್ನದ ಊಟ ಮುಗಿಸ್ತಾಳ. ಇನ್ನು ರಾತ್ರಿ ಊಟ ಇಲ್ಲ ಅಂತ ತಿಳ್ಕೊಂಡು ಅದರ ಸಂಭ್ರಮ ನೋಡ್ಬೇಕು ನೀವು. ರಾತ್ರಿ ಒಪ್ಪತ್ತಿನ ಸಂಭ್ರಮ. ನಾವು ಯಾವಾಗಾರ ಹೋದ್ರ ಇಷ್ಟೆಲ್ಲ ಮಾಡಿ ಏನಾರ ಸ್ವಲ್ಪ ಬಟ್ಟೆ ಅಡವಿಲ್ಲಂದ್ರೆ ನಾ ಎಷ್ಟು ಒಪ್ಪತ್ತು ಮಾಡಿನೆಲ್ಲೋ ಯಪ್ಪ ಶಾಣಬಸಪ್ಪ. ಶಾಣಬಸಪ್ಪ ಏನು ಮಾಡ್ಬೇಕು? ಅವ ಅಂತಿರ್ಬೇಕು ಮನಸ್ಸಿನಾಗ, ನೀವು ಉಂಡ್ರೆ ಚಲೋ ಇತ್ತೆ ಯವ್ವ. ಒಂದ್ಸಲ ಏನಾಯ್ತು, ಮುತ್ತರು ಇಷ್ಟು ಪುರಾಣ ಹೇಳ್ತಿರಲ್ಲ, ಇಷ್ಟು ಮಂದಿ ನಿಮ್ಗೆ ಹೌದು ಹೌದು ಅಂತಾರಲ್ಲ, ನಮ್ಮ ಅತ್ತಿನ ಶ್ರೀಶೈಲಕ್ಕೆ ಕಳಿಸ್ರಿ ನೋಡಮಂದೊಬ್ಬಕ್ಕೆ. ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಾರಲ್ಲ, ಪಾದಯಾತ್ರೆ ಬೇಡ, ನಮ್ಮೂರಾಗ ಒಂದು ಬಸ್ ತಯಾರಾಗಿತ್ತು, 50 ಮಂದಿ ಒಂದು ಬಸ್ ಗುರುಗಳು ಕರ್ಕೊಂಡು ಹೊಂಟಿದ್ರು. ಮತ್ತು ನಮ್ಮ ಅತ್ತಿನೂ ಅದ್ರ ಇವ್ರದ್ದೇನು ಹಣೆ ಬರ ಅಂತಂದ್ರೆ ಒಂದು 15 ದಿವಸ ಆರಾಮಿರ್ಬೇಕಂತ ಇವು 4 ಮಂದಿ ಒದ್ದಾಡೋವು ಸ್ವಸ್ಥರು. ಅಲ್ರಿ ಆಕಿ ಹೋಗಂಗಿಲ್ಲ ಅಂದ. ಇಲ್ಲ ನೀವು ಹೇಳ್ರಿ ನೋಡಮ್ಮ, ನೀವು ಹೇಳ್ರಿ, ನಮ್ಮ ಅತ್ತಿ ಹೆಂಗಾರ ಮಾಡಿ ಕಳಿಸ್ರಿ ಅಂದ್ರು. ನಾವು ಸುಮ್ಮ ಕೂಡಲಿಲ್ಲ ಹೋದ್ವಿ. ನೋಡ್ರಿ ಅಕ್ಕ ಹೋಗ್ರಿ, ಎಲ್ಲ ಶ್ರೀಶೈಲ ಕರ್ಕೊಂಡು ಹೊಂಟಾರ, ಏನೊಂದು 5-10 ಸಾವಿರ ಖರ್ಚು ಬರ್ತಾರೆ, ಮಕ್ಕಳು ಶ್ರೀಮಂತರ ಕೊಡ್ತಾರಂದ್ರೆ ಅದ್ರದ್ದೇನು ಚಿಂತೆ ಇಲ್ಲ ಅಪ್ಪ, ನನಗೆ ಒಪ್ಪತ್ತಿಂದೇ ಚಿಂತೆ ಅಂದ. ಅಲ್ಲ, ಒಪ್ಪತ್ತು ನೀವು ಶ್ರೀಶೈಲದಾಗೂ ಮಾಡಬಹುದು, ಮನ್ಯಾಗ ಮಾಡಿದಂಗೆ ಹೆಂಗಾತತ್ತಮ್ಮ? ಬರೋಬರಿ ಅದಕ್ಕೇನು ಸುಳ್ಳು ಆಡಿಲ್ಲ. ಕಡಿ ಹಂಗ ಹಂಗ ಮಾಡಿ ಬಿಡಲಿಲ್ಲ. ನಾವು ನಮ್ಮ ತಮ್ಮವರು ಕೂಡಿ ತಯಾರು ಮಾಡಿದ್ವಿ. ಒಲ್ಲೋ ಯಪ್ಪೋ ಗುಳಾಡ್ಕೋಂತ ತಯಾರಾಯ್ತು. ಬಸ್ಸಿನೊಳಗ ಅರ್ಧ ಲಗೇಜ್ ಹಾಕಿನವೇ ಇದ್ದು, ಒಂದ್ರಾಗ ಹೆಸರುಂಡಿ, ಒಂದ್ರಾಗ ಕರ್ಚಿಕಾಯಿ, ಒಂದ್ರಾಗ ಚುಡುವ, ಒಂದ್ರಾಗ ಅವಲಕ್ಕಿ, ಬರೀ ಅದ್ರದ್ದು ಒಪ್ಪತ್ತಿನ ತಯಾರಿನೇ ತಯಾರಿ. ಏ ಸೋಮವಾರ ಬರ್ತಾವ, 3 ಸೋಮವಾರ, ಒಂದೊಂದು ಸೋಮವಾರಕ್ಕೆ ಏಸ್ ಎಸಬೇಕು, ಒಂದೊಂದು ಸೋಮವಾರ ಡಬ್ಬಿ ಬೇರೆ ಬೇರೆ. ಯಾ ಶ್ರೀಶೈಲ, ಯಾ ಮಲ್ಲಿಕಾರ್ಜುನ. ಆಯ್ತು ಹೋಗ ಮುಂದ ಇವ್ರು ಸ್ವಸ್ಥರು 4 ಮಂದಿ ಕಳ್ಸ್ಲಕ್ ಬಂದಾರ, ಒಂದು 15 ದಿನ ಆರಾಮ ಇರ್ತೀವಿ ಅಂತ ಇವ್ಕೆ ಸಂತೋಷ. ಅತ್ತಿ ಒಪ್ಪತ್ರಿ, ಅತ್ತಿ ಒಪ್ಪತ್ರಿ, ಟಾಟಾ ರೀ. ಹೋದ್ಲ ಅತ್ತಿ ಬಂದ್ಲು. ಹೋಗಿ ಬಂದ ಮೇಲೆ ಮತ್ತು ಶ್ರೀಶೈಲಕ್ಕೆ ಹೋಗಿ ಬಂದ ಬಟ್ಟೆ ಮಾಡ್ತಾರಲ್ಲ, ನಾವು ಒಂದಿಷ್ಟು ಬಟ್ಟೆ ಸೀರೆ ಗೀರೆ ತೊಗೊಂಡು ಶ್ರೀಶೈಲಕ್ಕೆ ಹೋಗಿ ಬಂದಿರಿ ಭಾಳ ಚಲೋ ಆಯ್ತು ಅಂತ ತಿಳ್ಕೊಂಡು ಬಟ್ಟೆ ಮಾಡಿದ್ವಿ. ಶ್ರೀಶೈಲ ಹೆಂಗದ್ರಿ, ನಾನಿನ್ನ ಶ್ರೀಶೈಲ ನೋಡಿಲ್ಲ, ಮತ್ತು ಮಲ್ಲಿಕಾರ್ಜುನ ಲಿಂಗ ಹೆಂಗದ ಅಂತ ಕೇಳಿದ್ರೆ, ಶ್ರೀಶೈಲದಾಗ ಬಾಳೆಹಣ್ಣೆ ಸಿಗ್ತಾವ್ರಿ, ಶ್ರೀಶೈಲ ಮಲ್ಲಿಕಾರ್ಜುನ ಹೆಂಗನ, ಲಿಂಗ ಹೆಂಗದ, ಎತ್ತರ ಹೆಂಗದ, ಸಮೀಪ ಹೋದ್ರೆ ದೂರ ಇದ್ರೆ ಅಂತ ನಾವು ಕೇಳ್ತೀವಿ. ಬಾಳೆಹಣ್ಣಿನ ನೋಡ್ಬೇಕ್ರಿ, ಭಾಳ ಚಂದ್ರಿ ಅಪ್ಪ ಅಲ್ಲಿ ಬಾಳೆಹಣ್ಣು, ಹೌದು ಚಲೋ ಆಯ್ತು. ಮತ್ತು ಅಕ್ಕ ಮಹಾದೇವಿ ಗವಿಗೆ ಹೋಗಿದ್ರೇನು, ಕದಳಿ ಬನಕ್ಕೆ ಹೋಗಿದ್ರೇನು ಅಂತ ಕೇಳಿದ್ವಿ. ಸಾಬುದಾನಿ ಉಪ್ಪಿಟ್ಟೆ ಮಾಡಿದ್ರಿ. ನಾವೊಂದು ಕೇಳು, ಆಕಿ ಒಂದು ಹೇಳು. ಇಂಥ ಒಪ್ಪತ್ತಿನಿಂದ ಭಗವಂತನ ಒಲಿಸಿಕೊಳ್ಳಿಕ್ಕೆ ಸಾಧ್ಯವೇ? ಉಪವಾಸ ಅಂದ್ರೆ ಯಾವುದು ಅಂತಂದ್ರ, ಉಪವಾಸ ಇದ್ರ ಭಗವಂತನ ಧ್ಯಾನದಲ್ಲಿ ಇದ್ರ ಹಸಿವು ನೀರಡಿಕೆಗಳ ನೆನಪಾಗಬಾರದು, ಅದು ಒಪ್ಪತ್ತು. ಹಸಿವು ನೀರಡಿಕೆಗಳ ನೆನಪಾಗಬಾರದು, ಅದು ಒಪ್ಪತ್ತು. ಹಸಿವೇ ನಿಲ್ಲು ನಿಲ್ಲು, ನಿದ್ದೆಯೇ ನಿಲ್ಲು ನಿಲ್ಲು, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ನಾನು ನನ್ನ ದೇವ ಚನ್ನಮಲ್ಲಿಕಾರ್ಜುನನಿಗೆ ಓಲೆಯನ್ನು ಇತ್ತಿರುವೆ ಅಂತ ಹೇಳ್ತಾಳಂತೆ. ಹಸಿವು ನಿದ್ದೆ ನೀರಡಿಕೆಗಳೇ ನನ್ನ ದಾರ್ಯಾಗ ಅಡ್ಡ ಬಂದು ನನ್ನ ಕಾಡಬೇಡ್ರಿ ನೀವು, ನನ್ನ ದೇವರ ಧ್ಯಾನಕ್ಕೆ ಹೊಂಟೀನಿ ಅಂತ ಹೇಳ್ತ ಅಕ್ಕನ ಉಪವಾಸ ಎಂಥದ್ದು, ನಮ್ಮ ಉಪವಾಸ ಎಂಥದ್ದು, ಸ್ವಲ್ಪ ವಿಚಾರ ಮಾಡ್ರಿ. ಮತ್ತು ಅವ್ರಂಗೆ ನಮಗೆ ಮಾಡ್ಲಿಕ್ಕೆ ಆಗನು ಆಗಂಗಿಲ್ಲ. ಅದೇ ಹೇಳ್ತಾರೆ, ನಿನ್ನ ಕಾಣರು ಬಹಳ ಯಜ್ಞದಿ. ಎಷ್ಟು ಯಜ್ಞ ಯಾಗಗಳನ್ನು ಮಾಡಿದ್ರು ಕೂಡ, ಸಾವಿರಾರು ಮಂಡಿ ಕಟ್ಟಿಗೆ ಹಾಕಿ ಯಜ್ಞ ಮಾಡಿದ್ರು ಕೂಡ ಅವರ ಕಣ್ಣಿಗೆ ಕಂಡಿಲ್ಲ ತಾಯಿ ನೀನು. ನಿನ್ನ ಕಾಣರು ಬಹಳ ದಾನದಿ, ನಿನ್ನ ಕಾಣರು ಸ್ತೋತ್ರ ಜಪ ತಪ ಧ್ಯಾನ ಧಾರಣದಿ. ಯಾಕ ಸ್ತೋತ್ರ ಜಪ ತಪ ಧಾರಣಕ್ಕೆ ನಮಗ ನಿಮಗ ದೇವರು ಭಗವಂತ ಒಲಿಯಂಗಿಲ್ಲ ಅಂತಂದ್ರ ನಮ್ಮ ಮನಸ್ಸು ಅದ್ರಾಗ ಇರಂಗಿಲ್ಲ. ಅದಷ್ಟೇ ಫರಕ್ ವ್ಯತ್ಯಾಸ. ನಾವು ದೇವ್ರ ಮನೆಗೆ ಹೋಗ್ತೀವಿ, ನಾವು ಪೂಜೆ ಮಾಡ್ತೀವಿ, ನಾವು ಹಾರ ಹಾಕ್ತೀವಿ, ನಾವು ಹೂವು ಏರಿಸ್ತೀವಿ, ನಾವು ಒಪ್ಪತ್ತು ಮಾಡ್ತೀವಿ, ನಾವು ನೈವೇದ್ಯ ಹಿಡ್ತೀವಿ. ಯಾಕಂದ್ರೆ ಆ ಮಾಡೋದ್ರೊಳಗೆ ನಮ್ಮ ಮನಸ್ಸು ಇರಂಗಿಲ್ಲ, ಅದಕ್ಕೆ ಅದು ಭಗವಂತನಿಗೆ ಮುಟ್ಟಂಗಿಲ್ಲ. ಆ ಪ್ರಕಾರ ನಿನ್ನ ಕಾಣರು ಬಹಳ ಯೋಗದಿ, ನಿನ್ನ ಅಂದ್ರೆ ದೇವಿಗೆ ಹೇಳಕತ್ತಾರೆ, ನಿನ್ನ ಕಾಣರು ಬಹಳ ಯೋಗದಿ, ನಿನ್ನ ಕಾಣರು ಬಹು ಸಮಾಧಿಲಿ, ನಿನ್ನ ಕಂಡವರವರೇ ಮುಕ್ತರು ಎಂದರ ಮರಗಣ. ಯಾರು ನಿನ್ನನ್ನು ಕಂಡಾರಲ್ಲ, ಒಬ್ಬ ಚಿದಾನಂದ ಅವಧೂತರು, ಒಬ್ಬರು ಕಬೀರದಾಸರು, ಒಬ್ಬ ರಾಮಕೃಷ್ಣ ಪರಮಹಂಸರು, ಅಂಥವರು ಧನ್ಯರಾಗರಿ ಜಗತ್ತಿನಲ್ಲಿ. ಅವರು ಹುಟ್ಟು ಧನ್ಯ, ಅವರು ಸಾವು ಧನ್ಯ ಮಾತನ್ನು ಹೇಳ್ತಾರೆ. ಕೊನೆಗೆ ಹೇಳ್ತಾರೆ, ಸ್ಮರಣ ಮಾತ್ರದಿಂದ ಸರ್ವ ಫಲಗಳು ದೊರೆಯುತ್ತವೆ, ಸ್ವರ್ಗಾದಿ ಭೋಗಗಳು, ಶತ್ರುಗಳು ಮಿತ್ರರಾಗುತ್ತಾರೆ. ದೇವಿಯ ಸ್ಮರಣ ಮಾತ್ರದಿಂದ. ಈ ಸ್ಮರಣೆಯಲ್ಲಿ ಎಂಥ ಶಕ್ತಿ ಇದೆ ಅಂದ್ರೆ, ಸ್ಮರಣೆ ಮಾಡಿದ ತಕ್ಷಣ ಇವೆಲ್ಲವೂ ನಮಗೆ ಸಿಗ್ತದೆ. ಇಂತು ಪೂಜಿಸಿ ಇಂತು ಸ್ತುತಿಸಿ ಧೂಪ ದೀಪದಲಂದು, ಈಗ ಹಾಕಿದ್ರಲ್ಲ ಧೂಪ, ಅಂತ ಧೂಪದಿಂದ ಪೂಜೆಯನ್ನು ಮಾಡಿ ಪುಷ್ಪವನಂತು ಏರಿಸಿ ಷೋಡಶೋಪಚಾರದಲ್ಲಿ ದೇವಿಂಗೆ 16 ರೀತಿಯ ಪೂಜೆಗಳನ್ನು ಆ ತಾಯಿಗೆ ಮಾಡಿ ಎಂತು ನಿಮ್ಮಯ ಬಯಕೆ ಬೇಡಿರಿ ಕೊಡುವೆನೆಂದೆನಲು. ಆಗ ದೇವಿ ಕೇಳಿದಂತ, ಎಂತು ನಿಮ್ಮಯ ಬಯಕೆ, ಇಷ್ಟು ಪೂಜೆ ಮಾಡಿರಿ, ಇಷ್ಟು ಧ್ಯಾನ ಮಾಡಿರಿ, ಇಷ್ಟು ಯಜ್ಞ ಮಾಡಿರಿ, ನಿಮಗೆ ಏನು ಬೇಕು ಕೇಳು ಅಂತ ಕೇಳಿದಾಗ ಒಂದು ವೇಳೆ ನಿಮಗೇನು ಬೇಕಂತ ಏಳೂರು ತಾಯಿ ಬಂದು ಕೇಳಿದ್ರೆ ಗತಿ ಏನಂಗದ? ಏನಂಗದ ಗತಿ? ನಾವು ಹೆಂಗೆ ಕೇಳ್ತೀವಿ ಅಂದ್ರೆ ದೇವ್ರಿಗೆ ದಿಕ್ಕು ತಪ್ಪಂಗೆ ಕೇಳ್ತಾರೆ ಕೆಲವು ಮಂದಿ, ನಿಮ್ಗೆ ಗೊತ್ತಿಲ್ಲ. ಒಬ್ಬವ ಪ್ರತಿ ಹಿಂಗೆ ಜೋಕಿದು ತಪಸ್ಸು ಮಾಡಿದಂತ ದೇವ್ರ ಪ್ರತ್ಯಕ್ಷ ಆದಂತ, ಶಿವ ಪ್ರತ್ಯಕ್ಷ ಆದ. ಏನು ಬೇಕು ಕೇಳಿ, 2 ವರ ಕೊಡ್ತೀನಿ ಅನ್ನಂತ, 2 ಗ್ರ್ಯಾಂಟೆಡ್ 2 ಕೊಡ್ತೀನಿ. ಅವ ಅಂದಂತ ನೋಡು ಅಂದಂತ ಅವ ದೇವ್ರಿಗೆ, ನೋಡು ಕೊಡ ಪಕ್ಕ, ಪಕ್ಕ ಕೊಡ್ತೀನಿ, 2 ಕೊಡ್ತೀನಿ ಅಂದ. ಕೇಳು ಅಂದಂತ, ನಾ ಕೇಳಿದ್ದು ಕೊಡ್ತೀನಿ, ಕೇಳು, ಕೈ ಮೇಲೆ ಕೈ ಹಾಕಿ ದೇವ್ರಿಗೆ ಕೊಡ್ತೀನಿ ಅಂದ. ನನಗೆ ಸಾವು ಅಂದ್ರೆ ಭಾಳ ಅಂಜಿಕೆ. ಆಗ ದೇವರಂದ, ನಿಂದ್ರು ನಿಂದ್ರು, ಜಗತ್ತಿನಲ್ಲಿ ಹುಟ್ಟಿದ ಮನುಷ್ಯ ಸಾಯ್ಬೇಕು, ನಿನಗೆ ಸಾವು ಬರಬಾರ್ದಂದ್ರೆ ನಡೆಯಂಗಿಲ್ಲ. ಅಲ್ಲಪ್ಪ ದೇವರೇ, ಸ್ವಲ್ಪ ಹಂಗ್ಯಾಕೆ ಅವಸರ ಮಾಡಕತ್ತಿದ ನೀವು ಅವನಿಗೆ, ನಾನು ದಿನ ಕೇಳೋದೇ ಮುಗುದಿಲ್ಲ. ನನಗೆ ಸಾವು ಅಂದ್ರೆ ಬಹಳ ಅಂಜಿಕೆ. ಸಾವು ಇವತ್ತು ಬರಲಿ, ನಾಳೆಗೆ ಬರಲಿ, ನಾಡ್ದು ಬರಲಿ, 15 ದಿವ್ಸಕ್ಕೆ ಬರಲಿ, ವರ್ಷಕ್ಕೆ ಬರಲಿ, 10 ವರ್ಷಕ್ಕೆ ಬರಲಿ, 100 ವರ್ಷಕ್ಕೆ ಬರ್ಲಕ್ಕ, ಆದ್ರೆ ನಿದ್ದೆ ಹತ್ತಿದಾಗೆ ಸಾವು ಬರ್ಬೇಕು. ಇದೊಂದು ವರ ಕೊಡೋದು ನಾವು. ನಿದ್ದೆ ಹತ್ತಿರ್ಬೇಕು, ನಿದ್ದಿಗಣ್ಣಾಗ ಸಾವು ಬರ್ಬೇಕು. ನಾ ಬೇರೆ ಏನೂ ಕೇಳಂಗಿಲ್ಲ. ಅವ ದೇವ್ರಂದ ನಿದ್ದಿಗಣ್ಣಾಗ ಸಾವು ಬರ್ಬೇಕು, ಅದೇನು ದೊಡ್ಡ ಮಾತು. ಆಯ್ತು, ತಥಾಸ್ತು, ಓಕೆ, ಗ್ರ್ಯಾಂಟೆಡ್ ಅಂದವ ದೇವರು. ಎರಡನೇ ವರ ಕೇಳಂದ. ಅವ ಅಂದ, ನನಗೆ ಒಟ್ಟ ನಿದ್ದೆ ಹತ್ತಬಾರ್ದು. ಎರಡನೇ ವರ ಚಲೋ ಅದಲ್ಲ. ಮೊದಲನೇ ವರ ಕೇಳ್ತಾನ ನಿದ್ದೆಗಣ್ಣಾಗ ಸಾವು ಬರ್ಬೇಕಂತ. ಎರಡನೇ ವರ ಕೇಳ್ತಾನ ಒಟ್ಟು ನಿದ್ದೆ ಹತ್ತು. ಅದಕ್ಕೆ ದೇವ್ರಂತಾನ, ನಿಮ್ಮ ಧ್ಯಾನ, ನಿಮ್ಮ ತಪಸ್ಸು, ನಿಮ್ಮ ಧಾರಣ ಅಲ್ಲೇ ಇರಲಪ್ಪ ಯಪ್ಪ, ಮನುಷ್ಯರ ಕೈಗೆ ಸಿಕ್ಕರೆ ದೇವ್ರು ಒದ್ದಾಡ್ತಾನಂತಕ್ಕಂಥ ಮಾತು ಒಂದೊಂದ್ಸಲ ಹೇಳ್ತಿರ್ತಾರೆ ಧ್ಯಾನಿಗಳು. ಅದಕ್ಕೆ ಭಗವಂತ ಯಾವತ್ತು ಕೂಡ ಅವನಿಗೆ ಬೋಳಾಶಂಕರ್ ಅಂತ ಕರೀತಾರೆ. ಕೇಳಿದವರಿಗೆ ಕೇಳಿದಾಗ ಕೇಳಿದ್ದನ್ನು ಕೊಡ್ತಾನ. ಆದ್ರೆ ನಾವು ಏನು ಕೇಳಬೇಕಂದ್ರೆ ಇಲ್ಲಿ ಕೇಳ್ತಾಳೆ ದೇವಿಗೆ, ಏನು ನಿಮ್ಮಯ ಬಯಕೆ ಕೇಳಿಕೊಳ್ಳಿರಿ, ಏನು ನಿಮ್ಮಯ ಬಯಕೆ ಬೇಡಿರಿ ಕೊಡುವೆನೆಂದೆನಲು. ಆಗ ಅವರು ಕೇಳಿದ್ರಂತ, ಬ್ರಹ್ಮ ವಿಷ್ಣು ಮಹೇಶ್ವರರು ಕೈ ಜೋಡಿಸಿ ಕೇಳಿದ್ರಂತ, ನಮಗೆ ಏನೂ ಬೇಕಾಗಿಲ್ಲವ, ಒಂದೇ ಒಂದು ವರ ಕೊಡು. ಯಾವುದು ಅಂದ್ರ ನೀನು ನಮ್ಮನ್ನು ಎಂದೂ ಅಗಲುವುದಿಲ್ಲ ಅನ್ನತಕ್ಕಂಥ ಒಂದು ವರ ಕೊಡು, ಮತ್ತೊಂದು ಏನು ಬೇಡ. ಸದಾವಕಾಲ ನಾವು ಯಾವಾಗ ಪ್ರಾರ್ಥನೆ ಮಾಡ್ತೀವಿ ಆವಾಗ ನಿನ್ನ ಮುದ್ದು ಮೂರ್ತಿ ನಮ್ಮ ಕಣ್ಣಿಗೆ ಕಾಣಬೇಕು, ನಿನ್ನ ಆಶೀರ್ವಾದ ನಮ್ಮ ಮೇಲಿರಬೇಕು. ಮಳೆಯ ರೂಪದಲ್ಲಿ, ಬೆಳೆಯ ರೂಪದಲ್ಲಿ, ಬೆಂಕಿಯ ರೂಪದಲ್ಲಿ, ಗಾಳಿಯ ರೂಪದಲ್ಲಿ, ಅನ್ನದ ರೂಪದಲ್ಲಿ, ಆಹಾರ ರೂಪದಲ್ಲಿ ಸದಾವಕಾಲ ನಮ್ಮ ಜೊತೆಗಿದ್ರ ಎಂದೆಂದೂ ನಮ್ಮನ್ನು ಅಗಲೋದಿಲ್ಲ ಅಂತಕ್ಕಂಥ ಒಂದು ಮಾತು ಕೊಟ್ರ ಮತ್ತೇನು ಬೇಡ, ನೀನು ನಮಗೆ ಯಾವ ವರವನ್ನು ಕೊಡೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿ ಯಾವುದೋ ನಮಗೆ ಬೇಡವೆಂದರು. ಆಗ ತಾಯಿ ಅಂದಂತ, ಎಂಥ ಮಕ್ಕಳಪ್ಪ ನೀವು, ಎಂಥ ಮಕ್ಕಳು, ಏನು ಬೇಕಾದ್ದು ಕೊಡ್ತೀನಿ ಅಂತ ಕೇಳಿದ್ರ ಏನು ಬೇಡ, ನಮ್ಮ ಜೊತೆಗಿರಿ ಅಂತ ಕೇಳ್ತೀರಿ ಅಂದ್ರೆ ಹಗಲು ರಾತ್ರಿ ಹಗಲು ರಾತ್ರಿ ಸಂವತ್ಸರಗಳ ಕಾಲ ನಿಮ್ಮ ಜೊತೆಗಿದ್ದು ನಿಮ್ಮ ನೆರಳಿನಂತೆ ಕಾಪಾಡ್ತೀನಿ ಅಂತಕ್ಕಂಥ ವರವನ್ನು ತಾಯಿ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಕೊಡ್ತಾಳೆ. ಉಗೆ ಉಗೆ ಎಂದೆನು ತಲಮರರು ಮುಗಿದ ಕೈಗಳಿಂದ ಸ್ಥಳಕ್ಕೆಯು ಲಘು ಬಗೆಯ ತೆರಳಿದರು ಹರಿಹರರು. ಒಕ್ಕಣೆಯ ಕೊಂಡು ನಿಗಮ ಶಿರದಂಬನತಿ ಶೌರ್ಯದ ಬಗೆಯ ಚಿತ್ತಕ್ಕೆ ತರುತ ಹರ್ಷಗು ಮಿಗೇಲಿಂ ನೆನೆದರು ಚಿದಾನಂದಾತ್ಮ ಗುರುವರನ. ಈ ಪ್ರಕಾರವಾಗಿ ತಾಯಿಯನ್ನು ನಾನಾ ರೀತಿಯಿಂದ ಪ್ರಾರ್ಥನೆ ಮಾಡಿಕೊಳ್ತಾರೆ. ಪಡೆದುಕೊಂಡು ತಮ್ಮ ತಮ್ಮ ಉದ್ಯೋಗಗಳಿಗೆ, ತಮ್ಮ ತಮ್ಮ ಅಧಿಕಾರಗಳಿಗೆ, ಬ್ರಹ್ಮ ಸೃಷ್ಟಿಯ ಕಾರ್ಯಕ್ಕೆ, ವಿಷ್ಣು ಸ್ಥಿತಿಯ ಕಾರ್ಯಕ್ಕೆ ಮತ್ತು ಲಯ ಕಾರಣಕ್ಕೆ ವಿಷ್ಣು ಅಂತಕ್ಕಂಥವನು ರುದ್ರ ಸೇರಿಕೊಂಡಾಗ ಸ್ವಲ್ಪ ದಿವಸಗಳು, ಸ್ವಲ್ಪ ದಿವಸ ಅಂತಂದ್ರೆ 2 ದಿವಸ 4 ದಿವಸ ಅಲ್ಲ, ನೂರಾರು ವರ್ಷಗಳು ಗತಿಸಿದ ಮೇಲೆ 10ನೇ ಅಧ್ಯಾಯದಲ್ಲಿ ದೂತನಃ ಸುಗ್ರೀವ ದೇವಿಗೆ ಖ್ಯಾತನಃ ಶುಂಭ ದೈತ್ಯನ ಓತು ಕೈ ಹಿಡಿ ಎಂದು ಬಗೆ ಬಗೆಯಿಂದ ಕೇಳಿದನು. 10ನೇ ಅಧ್ಯಾಯ ಏನದಂತಂದ್ರೆ ಶುಂಭ ಅಂತಕ್ಕಂಥ ಒಬ್ಬ ರಾಕ್ಷಸ ಬರ್ತಾನ. ಶುಂಭ ಅನ್ನೋದಕ್ಕಿಂತ ಅವನು ಹುಂಬ ಅಂದ್ರೆ ಬಹಳ ಚಲೋ. ಕೆಟ್ಟ ಹೊಂಬ, ಹುಚ್ಚ, ದಡ್ಡ, ಅಹಂಕಾರಿ, ದುರಹಂಕಾರಿ ಅಂತ ಶುಂಭ ನಮ್ಮ ದೇಶದ ರಾಜ ರಾಕ್ಷಸ ಚಕ್ರವರ್ತಿಯನ್ನ ನೀನು ಮದುವೆ ಆಗಂತ ಯಾರಿಗೆ ಹೇಳ್ತಾನಂದ್ರೆ ದೇವಿಗೆ ಹೇಳ್ತಾನ ಬಂದು. ಯಾರು? ಸುಗ್ರೀವ. ಎಷ್ಟು ವಿಚಿತ್ರದ ನೋಡ್ರಿ, ಅವನು ರಾಕ್ಷಸ, ಈಕೆ ಮಹಾತಾಯಿ ದೇವಿ. ಬ್ರಹ್ಮಾಂಡಕ್ಕೆ ಜನ್ಮ ಕೊಟ್ಟ ದೇವಿಯನ್ನ ನಮ್ಮ ಅರಸನಾಗಿರ್ತಕ್ಕಂಥ ಯಾರನ್ನ ಮದುವೆಯಾಗು, ಶುಂಭರಾಜನನ್ನ ಮದುವೆ ಆಗಂತ ಕೇಳಿದಂತೆ. ಸೇರಿದರು ನಿರ್ಜರರು ತಮ್ಮ ತಮ್ಮ ಊರುಗಳ ಮೊದಲಂತೆ ಅಧಿಕರ ಕಾರ್ಯಭಾರವು ನಡೆಯಬಹುದು ದಿವಸಕ್ಕೆ ಮತ್ತೊಂದು ಘೋರ ಕೆಲಸ ಆಯ್ತು ಏನು ಹೇಳುವೆನು ಮಾರಿ ಶುಂಭ ನಿಶುಂಭರರು ಹಾರಿಸಿದರೆ ದೇವತೆಗಳ ಪದವಿಗಳ ಕೇಳೆಂದ. ಹಿಂಗೊಂದು 200 300 400 ವರ್ಷ ಆದಮೇಲೆ ಮತ್ತೊಂದು ಸಲ ಶುಂಭ ಮತ್ತು ನಿಶುಂಭ ಅಂತಕ್ಕಂಥ ಇಬ್ಬರು ರಾಕ್ಷಸರು ಬಂದು ದೇವತೆಗಳ ಪದವಿಗಳನ್ನು ಹಾರೈಸಿದರು, ಹಾರಿಸಿಬಿಟ್ರು. ಪದವಿಗಳನ್ನು ಹಾರಿಸಿದರ ಅರ್ಥ ಏನಂದ್ರೆ ಇಂದ್ರನ ಪದವಿಯನ್ನ, ರುದ್ರನ ಪದವಿಯನ್ನ, ಬ್ರಹ್ಮನ ಪದವಿಯನ್ನ ಸಂಪೂರ್ಣವಾಗಿ ವಶಪಡಿಸಿಕೊಂಡು ಮತ್ತೆ ಅವರನ್ನು ನಿರಧಿಕಾರವನ್ನಾಗಿ ಮಾಡಿದರು, ಅಧಿಕಾರವಿಲ್ಲದಂತೆ ಮಾಡಿದರು, ಪರದೇಶಗಳನ್ನಾಗಿ ಮಾಡಿದರು. ಯಾವಾಗ ಇವ್ರಿಗೆ ಗತಿ ಹಿಂಗಾಯ್ತಲ್ಲ, ಎಲ್ಲ ದೇವತೆಗಳು ಬಂದು ಮತ್ತೆ ದೇವಿಯ ಪಾದಕ್ಕೆ ಬಿದ್ದರು. ಸೇರಿದರು ನಿರ್ಜರರು ತಮ್ಮ ಯಮನ್ ಯಮನ್ ಸೇರಿದರು ನಿರ್ಜರರು ತಮ್ಮ ಊರುಗಳ ಮೊದಲಂತೆ ಅಧಿಕರ ಕಾರಭಾರವು ನಡೆಯ ಬಹು ದಿವಸಕ್ಕೆ ಮತ್ತೊಂದು ಘೋರ ಕೆಲಸ ಆಯ್ತೇನು ಹೇಳುವನು ಮಾರಿ ಶುಂಭ ನಿಶುಂಭರೆಂಬವರು ಹಾರಿಸಿದರೆ ದೇವತೆಗಳ ಪದವಿಗಳ ಕೇಳೆಂದ. ದೇವಾನು ದೇವತೆಗಳ ಪದವಿಗಳನ್ನು ಹಾರಿಸಿದರು, ಎಲ್ಲ ಅಧಿಕಾರವನ್ನ ಕಸಿದುಕೊಂಡ್ರು. ಇಂದ್ರನ ಪದವಿಯನ್ನ, ರುದ್ರನ ಪದವಿಯನ್ನ, ಮಹೇಶ್ವರನ ಪದವಿಯನ್ನ, ವಿಷ್ಣುವಿನ ಪದವಿಯನ್ನ, ಬ್ರಹ್ಮನ ಪದವಿಯನ್ನ ಅವರು ಸಂಪೂರ್ಣವಾಗಿ ಹಾರಿಸಿದಾಗ ದೇವಿಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಶುಂಭನೆಂಬುವನು ಹಿರಿಯನು, ಇವರು ನಾಳಿನ ದಿವಸ ಬರ್ತಕ್ಕಂಥ ರಾಕ್ಷಸರು. ಶುಂಭನೆಂಬುವನು ಹಿರಿಯನು, ನಿಶುಂಭನೆಂಬುವನು ತಮ್ಮನಿವನೇ, ಶುಂಭನಿಗೆ ಪ್ರಧಾನಿವನ ಅರಸರಿಗೆ ಅರಸುಗಳು ಎಂಬೆನಿನ್ ಯಜ್ಞಗಳ ಭಾಗಗಳೆಂಬವೆಲ್ಲವ ಕಂಡರ ಮರವರ ಮುಂಬರಿದು ಸದೆ ಬಡಿದ ಅಡರಿದರು ಸ್ವರ್ಗಗಳ. ಈ ಪ್ರಕಾರ ಶುಂಭ ಅಂತಕ್ಕಂಥ ಅಣ್ಣ, ನಿಶುಂಭ ಅಂತಕ್ಕಂಥ ತಮ್ಮ, ಅವರಿಬ್ಬರೂ ಕೂಡಿ ಯುದ್ಧವನ್ನು ಮಾಡಿ ದೇವಾನುದೇವತೆಗಳ ಅಧಿಕಾರವನ್ನ ಕಸಿದುಕೊಂಡ್ರಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾರೆ. ಸೂರ್ಯನೇ ತಾವಾಗಿರವಿ ಅಧಿಕಾರವನ್ನು ತಾವು ಕೊಂಡರ ಕೌಬೇರ ವಹ್ನಿಯ ವರುಣ ವಾಯುವ್ಯ ನಿರತಿಗಳ ಆರ ಆರಲಿಯ ಮಹಾ ಅಧಿಕಾರ ಕೈಯು ತಾವಾದರಿಂದ್ರನ ದಾರಿ ಹಚ್ಚಿಸಿ ಇಂದ್ರ ಪದವಿಯಲ್ಲಿ ಮೆರೆದರೈ ಎಂದ. ಇಂದ್ರ ಪದವಿಯಲ್ಲಿ ಮೆರೆದರೈ ಎಂದ. ಇಲ್ಲಿ ಶುಂಭ ಮತ್ತು ನಿಶುಂಭ ಅಂತಕ್ಕಂಥ ದೈತ್ಯರು ಬಂದು ದೇವಾನುದೇವತೆಗಳ ಅಧಿಕಾರವನ್ನು ಹರಣ ಮಾಡಿಕೊಂಡು ಅವರನ್ನು ತಮ್ಮ ಕೈವಶದಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ದುರ್ಘಟನೆ ನಡೆದಾಗ ಎಲ್ಲ ದೇವತೆಗಳು ಕೂಡ ಬಂದು ಅಲ್ಲಿ ಸಂಪೂರ್ಣವಾಗಿ ಅವರನ್ನು ವಶಪಡಿಸಿಕೊಂಡಿರ್ತಕ್ಕಂಥ ಮಾತನ್ನ ಹೇಳ್ತಾರೆ.